ಅವಾಚ್ಯ ಶಬ್ದ ಬಳಸಿ ಸಿಟಿ ರವಿ ಮಾತನಾಡಿದ್ದಾರೆ ಅನ್ನೋ ಆರೋಪ ಸದ್ಯ ಮತ್ತೊಂದು ತಿರುವು ಪಡೆದುಕೊಂಡಿದೆ. ವಿಧಾನ ಪರಿಷತ್ ಬಿಜೆಪಿ ಸದಸ್ಯ ಸಿಟಿ ರವಿಗೆ ಬೆದರಿಕೆ ಪತ್ರ ಬರೆದಿರುವ ಆರೋಪ ಕೇಳಿಬಂದಿದೆ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ತನಿಖೆ ಆರಂಭಿಸಿದ್ದಾರೆ.
ಹತ್ಯೆಯ ಬೆದರಿಕೆ ಪತ್ರ. ಬೆಳಗಾವಿ ಅಧಿವೇಶನದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು ಸಿಟಿ ರವಿ ಮಧ್ಯೆ ನಡೆದ ವಾಗ್ಯುದ್ಧ ಸದ್ಯ ಮತ್ತೊಂದು ಹಂತಕ್ಕೆ ತಲುಪಿದೆ. ಅವಾಚ್ಯ ಶಬ್ದ ಬಳಸಿ ಸಿಟಿ ರವಿ ಮಾತನಾಡಿದ್ದಾರೆ ಅನ್ನೋ ಆರೋಪದಲ್ಲಿ ಸಿಟಿ ರವಿ ಅವರನ್ನ ಬಂಧಿಸಿ ರಾತ್ರಿಯೆಲ್ಲ ಸುತ್ತಾಡಿಸಿದ್ರು. ಈಗ ಇದೇ ವಿಚಾರಕ್ಕೆ ಸಿಟಿ ರವಿಗೆ ಬೆದರಿಕೆ ಪತ್ರ ಬಂದಿದೆ ಎನ್ನಲಾಗ್ತಿದೆ. ವಿಧಾನ ಪರಿಷತ್ ಬಿಜೆಪಿ ಸದಸ್ಯ ಸಿಟಿ ರವಿಗೆ ಬೆದರಿಕೆ ಪತ್ರ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪೊಲೀಸರು ತನಿಖೆ ಆರಂಭಿಸಿದ್ದಾರೆ. ಜನವರಿ ಒಂಬತ್ತರಂದು ಚಿಕ್ಕಮಗಳೂರಿನ ಬಸವನಹಳ್ಳಿ ರಸ್ತೆಯಲ್ಲಿರುವ ಸಿಟಿ ರವಿ ಮನೆಗೆ ಅನಾಮಧೇಯ ಬೆದರಿಕೆ ಪತ್ರ ಬಂದಿತ್ತು. ಚಿಕ್ಕಮಗಳೂರಿನ ವಿಜಯಪುರದ ಅಂಚೆ ಕಚೇರಿಯಿಂದ ಪತ್ರ ರವಾನೆಯಾಗಿದೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಕಾಲು ಹಿಡಿದು ಕ್ಷಮೆ ಕೇಳುವಂತೆ ಪತ್ರದಲ್ಲಿ ಉಲ್ಲೇಖಿಸಲಾಗಿದೆ. ನಮ್ಮ ತಂಡ ಚಿಕ್ಕಮಗಳೂರಿಗೆ ಬಂದಿದೆ, ಹದಿನೈದು ದಿನದೊಳಗೆ ಕ್ಷಮೆ ಕೇಳದಿದ್ರೆ ಹತ್ಯೆ ಮಾಡುವುದಾಗಿ ಬೆದರಿಕೆ ಹಾಕಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ಪೋಸ್ಟ್ ಆಫೀಸ್ ಸುತ್ತಮುತ್ತಲಿನ ಸಿಸಿ ಕ್ಯಾಮೆರಾಗಳ ಪರಿಶೀಲನೆ ನಡೆಸಿರುವ ಬಸವನಹಳ್ಳಿ ಪೊಲೀಸರು CT Ravi PA Chethan ರಿಂದ ಮಾಹಿತಿ ಸಂಗ್ರಹಿಸಿದ್ದಾರೆ. ನಿನ್ನ ಮಗನ ಜೀವಕ್ಕೂ ಅಪಾಯವಿದೆ ಎಂದು ಪತ್ರದಲ್ಲಿ ಉಲ್ಲೇಖಿಸಲಾಗಿದೆಯಂತೆ. ಬೆದರಿಕೆ ಪತ್ರ ಹಿನ್ನೆಲೆ ಡ್ರಾಮಾ ಮಾಸ್ಟರ್ ಎಂದಿದ್ದ ಡಿಸಿಎಂ ಡಿಕೆಗೆ ಸಿಟಿ ರವಿ ತಿರುಗೇಟು ನೀಡಿದ್ದಾರೆ. ನೀವು ಉಪಮುಖ್ಯಮಂತ್ರಿಗಳು ಎನ್ನುವುದನ್ನ ಮರೆತು ಬಿಟ್ಟಿದ್ದೀರಿ. ನೀವು ನ್ಯಾಯಾಧೀಶರ ಸ್ಥಾನದಲ್ಲಿ ಇದ್ದು ಸತ್ಯಾಸತ್ಯತೆಯನ್ನ ವಿಚಾರ ಮಾಡಬೇಕಾದವರು ದುರಾದೃಷ್ಟವಶಾತ್ ಯಾರದ್ದೋ ವಕೀಲರಾಗಿ ಬಿಟ್ಟಿದ್ದೀರಿ ಅಂತ ಕಾಲೆಳೆದಿದ್ದಾರೆ. ಇನ್ನು ಈ ಬಗ್ಗೆ ಮಾತನಾಡಿದ ಗೃಹ ಸಚಿವ ಪರಮೇಶ್ವರ್, ಬೆದರಿಕೆ ಪತ್ರ ವಿಚಾರವನ್ನ ಸರ್ಕಾರ ಗಂಭೀರವಾಗಿ ಪರಿಗಣಿಸಿದೆ, ಸಮಗ್ರವಾಗಿ ತನಿಖೆ ಮಾಡಿಸುತ್ತೇವೆ ಅಂತ ಹೇಳಿದ್ದಾರೆ.
ನಾನು ಮಾಧ್ಯಮದಲ್ಲಿ ನೋಡಿದೆ, ಬಂದಿದೆ ಅಂತ ಹೇಳಿ. ಅದನ್ನು ಗಂಭೀರವಾಗಿ ನಾವು ತಗೊಳ್ತೇವೆ. ಒಂದು ವೇಳೆ ಆ ರೀತಿ ಪತ್ರ ಬಂದಿದ್ದರೆ ಅದನ್ನು ಕೂಡ ಪರಿಶೀಲನೆ ಮಾಡಿ ಈಗಾಗಲೇ ಏನು ಸಿ ಒ ಡಿ ಕೊಟ್ಟಿದ್ದಾರೆ, ಇವೆಲ್ಲ ನೋಡಬೇಕಾಗುತ್ತೆ.
ಇನ್ನು ಬಿಜೆಪಿ ಶಾಸಕ ಅಶ್ವತ್ಥನಾರಾಯಣ ಬೆದರಿಕೆ ಪತ್ರ ಬರೆದ ವ್ಯಕ್ತಿಯನ್ನ ಸರ್ಕಾರ ಬದುಕಿದ್ರೆ ಬಂಧಿಸಲಿ ಅಂತ ಹೇಳಿದ್ದಾರೆ. ಅವನು ಯಾರ ಅಭಿಮಾನಿಯೇ ಆಗಿರಲಿ ಮೊದಲು ಬಂಧಿಸಲಿ ಅಂತ ಆಗ್ರಹಿಸಿದ್ದಾರೆ. ಇತ್ತ ಚಿಂತಕ ಚಕ್ರವರ್ತಿ ಸೂಲಿಬೆಲೆ ಕೆಲವು ಗಣ್ಯ ವ್ಯಕ್ತಿಗಳ ತಲೆ ಕತ್ತರಿಸಬೇಕು ಎಂದು ಬ್ಲಾಗ್ ಮಾಡಿಕೊಂಡಿದ್ದಾರೆ. ಈ ಬಾರಿ ಅವರದ್ದು ನಡೆಯಲ್ಲ ಅಂತ ಹೇಳಿದ್ದಾರೆ.
ಈ ರೀತಿ ಬೆದರಿಕೆ ಪತ್ರವನ್ನು ಬರೆದಂಥ ವ್ಯಕ್ತಿನ ತಕ್ಷಣ ಬಂಧಿಸಬೇಕು. ಸಿ ಟಿ ರವಿ ಅವರು ಏನನ್ನು ಮಾಡಬೇಕು, ಹೇಗೆ ನಡ್ಕೋಬೇಕು ಅಂತ ಹೇಳಿ ಬೆದರಿಕೆಯನ್ನು ಹಾಕ್ತಾರಲ್ಲ, ಸರ್ಕಾರ ಬದುಕಿದೆಯಾ ಸತ್ತಿದೆಯಾ ಅನ್ನೋವಂಥದ್ದು ಆಗುತ್ತೆ. ಸರ್ಕಾರ ಬದುಕಿದರೆ ಈ ಕೂಡಲೇ ಆ ವ್ಯಕ್ತಿನ ಬಂಧಿಸಿ, ಇನ್ನೊಬ್ಬರು ಅಭಿಮಾನಿಗಳಾಗಿದ್ರೆ ಒಳ್ಳೇದು, ಅವ್ರ ಅಭಿಮಾನಿಗಳಾಗಿದ್ರೆ ಅವ್ರ ಅಭಿಮಾನ ತೋರಿಸ್ಕೊಳ್ಳಿ. ಇಲ್ಲಿ ಬಿಟ್ಟು ಯಾರನ್ನು ಎದುರಿಸೋ ಬೆದರಿಸೋ ಪ್ರಯತ್ನಗಳು ನಡೆಯಲ್ಲ. ಸಿ ಟಿ ರವಿ ಅಂತವ್ರು ಇಂಥದಕ್ಕೆಲ್ಲ ಲೆಕ್ಕನೂ ಇಟ್ಕೊಂಡಿಲ್ಲ.
ಬರೀ ಬೆದರಿಕೆ ಪತ್ರ ಅಂತಲ್ಲ, ಇತ್ತೀಚೆಗೆ ನೀವು ಜಾಗತಿಕ ಮಟ್ಟದಲ್ಲಿ ನೋಡಿದ್ರೆ, ನಾನು ಇತ್ತೀಚೆಗೆ ಒಂದು ನ್ಯೂಸ್ ನೋಡ್ತಾ ಇದ್ದೆ, ಅದರಲ್ಲಿ ವೆಬ್ಸೈಟ್ಗಳನ್ನೇ ಮಾಡಿಟ್ಕೊಂಡಿದ್ದಾರೆ, ಯಾರ್ಯಾರನ್ನ ತಲೆ ಕಡಿಬೇಕು ಅಂತ ವೆಬ್ಸೈಟ್ ಮಾಡಿಟ್ಕೊಂಡಿದ್ದಾರೆ. ಅದರಲ್ಲಿ ಅನೇಕ ಬ್ಲಾಗರ್ಗಳ ವೆಬ್ಸೈಟ್ ಇದೆ, ಟ್ವೀಟ್ ಮಾಡುವಂಥ ವೆಬ್ಸೈಟ್ ಇದೆ, ಕೆಲವು ಅವರವರ ಹೆಸರುಗಳಿವೆ. ಆನಂತರ ಕೆಲವು ಪ್ರಮುಖ ರಾಜಕೀಯ ನಾಯಕರುಗಳ ಹೆಸರುಗಳು, ಫೋಟೋಗಳು ಅದರಲ್ಲಿ ಹಾಕಿ ಇವರು ತಲೆ ಕಡಿಬೇಕು ಅಂತ ಒಂದು ಆಲೋಚನೆ ಏನು ಮಾಡ್ಲಿಕ್ಕೆ ಮಾಡ್ತಾ ಇದ್ದಾರೆ. ಅದ್ರ ಕುರಿತಂತೆ ಇತ್ತೀಚೆಗೆ ವ್ಯಾಪಕವಾಗಿ ಚರ್ಚೆ ಏನು ನಡೀತಾ ಇದೆ.
ಸದ್ಯ ಬೆದರಿಕೆ ಪತ್ರದ ಹಿಂದೆ ಪೊಲೀಸರು ಬಿದ್ದಿದ್ದು, ಯಾರು ಪತ್ರ ಬರೆದ್ರು ಅನ್ನೋದು ಬಯಲಾಗಬೇಕಿದೆ. Bureau report, T V nine.